ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಕುಂಬಾರ ಹುಳುವು ತಾನು ಜಂಬರದೊಳು ಸಿಲುಕಿ ನಂಬಿತಯ್ಯ ಗುರುಪಾದವ, ಹೊಂದಲಿಲ್ಲ ತುಸುಮಣ್ಣ, ಶಿವಶರಣರ ಅಂದವೇ ಬೇರೆ ಬಸವಣ್ಣ. ವಚನದ ಅರ್ಥ: ಸಂಸಾರದಲ್ಲಿ ಮೋಹ, ಮಾಯೆ, ಆಸೆ ಈ ಯಾವುದಕ್ಕೂ ಅಂಟದಂತೆ ಬಾಳಬೇಕು. ಭವದ ಕೆಸರಿನಲ್ಲಿದ್ದು ಭವವು ಅಂಟದಂತೆ ಜೀವಿಸಬೇಕು. ನೀರೊಳಗೆ ಬೆಳೆದ ಕಮಲದ ಎಲೆಯ ಮೇಲಿನ ನೀರಿನ ಹನಿ ಎಲೆಗೆ ಅಂಟದೇ ಇರುವಂತೆ ಭವದ ಯಾವ ದುಃಖ ದುಮ್ಮಾನಗಳಿಗೂ ಅಂಟದೇ ಇರುವಂತೆ ಬಾಳಬೇಕು. ಕುಂಬಾರ ಹುಳುವು ಕೆಸರಲ್ಲೇ ಇದ್ದರೂ ತನ್ನ ಮೈಗೆ ಕೆಸರು ಅಂಟದಂತಿರುತ್ತದೆ. ಅದು ಗುರುಪಾದವನ್ನು ನಂಬಿರಿ ಎಂದರೆ ಪ್ರಕೃತಿಯನ್ನು ನಂಬಿರಿ ಎಂಬ ಅರ್ಥವನ್ನು ಕೊಡುತ್ತದೆ. ಇದು ಸರಳ ದೃಷ್ಟಾಂತವನ್ನು ಕುರಿತು ಹೇಳುವ ವಚನವಾದರೂ ಶಿವಶರಣರು ಹೇಗೆ ಭಿನ್ನವಾಗಿ ಬಾಳುತ್ತಾರೋ ಹಾಗೆಯೇ ಆ ಕುಂಬಾರ ಹುಳು ಮಣ್ಣಲ್ಲಿದ್ದರೂ ಸಹ ಮಣ್ಣು ಅಂಟದಂತೆ ಬದುಕುತ್ತದೆ. ಹಾಗೆ ಮಾನವರಾದ ನಾವು ಭವದಲ್ಲಿದ್ದರೂ ಭವದ ಮೋಹ ಮಾಯೆ ಆಸೆಗಳಿಗಂಟದೆ ಬದುಕಬೇಕು ಎಂಬುದು ಇಲ್ಲಿನ ಅರ್ಥವಾಗಿದೆ.